ನನ್ನ ಕವನದ ಶೀರ್ಷಿಕೆ ಸ್ವಾತಂತ್ರ್ಯ. ಹೋರಾಡಿದರು ಹಿರಿಯರು ಒಗ್ಗಟ್ಟಿನಲ್ಲಿ, ಹೋರಾಡಿದರು ಹಿರಿಯರು ಒಗ್ಗಟ್ಟಿನಲ್ಲಿ, ಜಾತಿ ಮತವ ಮರೆತು ಕೈ ಜೋಡಿಸುತ್ತಲೇ, ಜಾತಿ ಮತವ ಮರೆತು ಕೈ ಜೋಡಿಸುತ್ತಲೇ. ಒಮ್ಮತದಲ್ಲಿ ತಂತ್ರವ ಬೀಸಿ ಕೊಟ್ಟರು ನಮಗೆ ಸ್ವಾತಂತ್ರ್ಯ, ಒಮ್ಮತದಲ್ಲಿ ತಂತ್ರವ ಬೀಸಿ ಕೊಟ್ಟರು ನಮಗೆ ಸ್ವಾತಂತ್ರ್ಯ. ಈಗ ಒಮ್ಮತದಲ್ಲಿ ಬಿರುಕುಂಟಾಗಿದೆ, ಇದು ರಾಜಕೀಯಗಳ ಷಡ್ಯಂತ್ರ. ಈಗ ಒಮ್ಮತದಲ್ಲಿ ಬಿರುಕುಂಟಾಗಿದೆ, ಇದು ರಾಜಕೀಯಗಳ ಷಡ್ಯಂತ್ರ. ಬರೀ ಬ್ರಿಟಿಷರಿಂದ ದೊರಕಿದೆ ಮುಕ್ತಿ, ಅದೊಂದೇ ಕ್ಷಣ ಕಾಲ ಕೊಡುವ ತೃಪ್ತಿ. ಬರೀ ಬ್ರಿಟಿಷರಿಂದ ದೊರಕಿದೆ ಮುಕ್ತಿ, ಅದೊಂದೇ ಕ್ಷಣ ಕಾಲ ಕೊಡುವ ತೃಪ್ತಿ. ತುಂಬಿ ತುಳುಕುತ್ತಿದೆ ಕೋಮು ದೃಷ್ಟಿ, ಕುಂದಿ ಪಾತಾಳಕ್ಕಿಳಿಯಲಿ ದುಷ್ಟಶಕ್ತಿ. ತುಂಬಿ ತುಳುಕುತ್ತಿದೆ ಕೋಮು ದೃಷ್ಟಿ, ಕುಂದಿ ಪಾತಾಳಕ್ಕಿಳಿಯಲಿ ದುಷ್ಟಶಕ್ತಿ. 78ನೇ ಸ್ವಾತಂತ್ರ್ಯ ದಿನ ಬಂದಿದೆ, ಅತಿಯಾಗಿ ಸಂಭ್ರಮಿಸಲು ಏನಿದೆ? 78ನೇ ಸ್ವಾತಂತ್ರ್ಯ ದಿನ ಬಂದಿದೆ, ಅತಿಯಾಗಿ ಸಂಭ್ರಮಿಸಲು ಏನಿದೆ? ದೇಶದೊಳಗಡೆ ದ್ವೇಷ ತುಂಬಿ ಹೊತ್ತಿ ಉರಿಯುತ್ತಿದೆ, ಸೌಜನ್ಯಳಿಗೆ ಇಂದೂ ನ್ಯಾಯ ಸಿಗದಾಗಿದೆ. ದೇಶದೊಳಗಡೆ ದ್ವೇಷ ತುಂಬಿ ಹೊತ್ತಿ ಉರಿಯುತ್ತಿದೆ, ಸೌಜನ್ಯಳಿಗೆ ಇಂದೂ ನ್ಯಾಯ ಸಿಗದಾಗಿದೆ. ಪ್ರತಿಯೊಬ್ಬರಿಗೂ ಇಲ್ಲಿ ಸ್ವಾತಂತ್ರ್ಯ ಸಿಗಲಿ, ಹೆಣ್ಣು ಜೀವಗಳಿಗೂ ಹೊರಗಿಳಿಯುವ ಸ್ಥಿತಿ ನಿರ್ಮಾಣವಾಗಲಿ. ಪ್ರತಿಯೊಬ್ಬರಿಗೂ ಇಲ್ಲಿ ಸ್ವಾತಂತ್ರ್ಯ ಸಿಗಲಿ, ಹೆಣ್ಣು ಜೀವಗಳಿಗೂ ಹೊರಗಿಳಿಯುವ ಸ್ಥಿತಿ ನಿರ್ಮಾಣವಾಗಲಿ. ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಸಿಗುವಂತಾಗಲಿ, ವಕೀಲರು, ಪೊಲೀಸರು, ಜಡ್ಜ್ಗಳು ಮೊದಲು ಸ್ವತಂತ್ರರಾಗಲಿ. ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಸಿಗುವಂತಾಗಲಿ, ವಕೀಲರು, ಪೊಲೀಸರು, ಜಡ್ಜ್ಗಳು ಮೊದಲು ಸ್ವತಂತ್ರರಾಗಲಿ.